ಶ್ರೀ ಹರಿವಾಯುಗುರುಭ್ಯೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಕಾಲೇ ಫಲತಿ ಸುರದ್ರುಹು ಚಿಂತಾಮಣಿರಪಿ ಯಾಚನೆ ದಾತಾ ವರ್ಷತಿ ಸಕಲಮಭೀಷ್ಟಂ ದರ್ಶನಮಾತ್ರಾತ್ ಶ್ರೀಪಾದರಾಣ್ಮುನಿಃ. ಪ್ರಸನ್ನಶೂರಮಾಧವಕರಾಬ್ಜೋತ್ಥಾನ್ ಯತೀಶ್ವರಾನ್ ವೀರರಾಮರತಾನ್ ವಂದೇ ವಿದ್ಯಾಸಾಗರ ಮಾಧವಾನ್. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತಿನ ದಿನ ಶ್ರೀಪಾದರಾಜರ ಆರಾಧನೆ. ಆದ ಕಾರಣ ಇವತ್ತು ಶ್ರೀಪಾದರಾಜರನ್ನು ಸ್ಮರಿಸಿ ಅವರ ಅನುಗ್ರಹಕ್ಕೆ ಪಾತ್ರರಾಗೋಣ. ಶ್ರೀಮಧ್ವ ಕಲ್ಪವೃಕ್ಷ ಜಯಾರ್ಯಸ್ತು ಕಾಮಧುಕ್ ಸ್ಮೃತಃ ಚಿಂತಾಮಣಿಸ್ತು ವ್ಯಾಸಾರ್ಯ ಮುನಿತ್ರಯಂ ಉದಾಹೃತಂ ಅಂತ ಹೇಳಿ ನಮ್ಮ ಮಾಧ್ವ ಪರಂಪರೆಯಲ್ಲಿ ಮುನಿತ್ರಯವಿದೆ. ಮಧ್ವಮುನಿ, ಜಯಮುನಿ, ವ್ಯಾಸಮುನಿ. ಮಧ್ವಾಚಾರ್ಯರು, ಜಯತೀರ್ಥರು, ವ್ಯಾಸರಾಜರು, ಇವರು ಮುನಿತ್ರಯ ಅಂತ ಹೇಳಿ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಮಾಧ್ವ ಪೀಠಾಧಿಪತಿಗಳ ಪರಂಪರೆಯಲ್ಲಿ ರಾಜತ್ರಯವಿದೆ. ಶ್ರೀಪಾದರಾಜರು, ವ್ಯಾಸರಾಜರು, ವಾದಿರಾಜರು. ಇವರ ಮೂರು ಜನಕ್ಕೇನೆ, ಈ ಮೂರು ಯತಿಗಳಿಗೇನೆ ರಾಜರು ಅಂತ ಕರಿತೇವೆ. ಇನ್ನು ಇಲ್ಲಿ ಸ್ವಾರಸ್ಯವಾದಂತಹ ವಿಷಯವೇನು ಅಂತ ಹೇಳಿದರೆ, ಒಬ್ಬರಿಗೊಬ್ಬರು ಗುರು ಶಿಷ್ಯರು. ಶ್ರೀಪಾದರಾಜರ ಶಿಷ್ಯರು ವ್ಯಾಸರಾಜರು, ವ್ಯಾಸರಾಜರ ಶಿಷ್ಯರು ವಾದಿರಾಜರು. ಈ ರಾಜತ್ರಯ ಸಂಸ್ಕೃತದಲ್ಲಿ ಉದ್ದಾಮ ಪಂಡಿತರಾಗಿ ಉದ್ಗ್ರಂಥಗಳನ್ನು ಬರೆದರೂ ಸಹ ಹರಿದಾಸ ಸಾಹಿತ್ಯವನ್ನು ಕೂಡ ಉತ್ತುಂಗ ಶಿಖರಕ್ಕೆ ಏರಿಸಿದಂತಹ ಮಹಾನುಭಾವರು ಈ ಮೂರು ಜನ. ಸ್ವತಃ ಅವರೇ ಕೀರ್ತನೆಗಳನ್ನು ಬರೆದು, ಶ್ರೀಪಾದರಾಜರು ರಂಗವಿಠಲ ನಾಮಾಂಕಿತದಿಂದ, ವ್ಯಾಸರಾಜರು ಶ್ರೀಕೃಷ್ಣ ಶ್ರೀಕೃಷ್ಣ ನಾಮಾಂಕಿತದಿಂದ, ವಾದಿರಾಜರು ಹಯವದನ ನಾಮಾಂಕಿತದಿಂದ ಹರಿದಾಸ ಸಾಹಿತ್ಯವನ್ನು ಪುಷ್ಟೀಕರಿಸಿದವರು. ಈ ರಾಜತ್ರಯರಲ್ಲಿ ಮೊದಲನೆಯವರಾದಂತಹ ಶ್ರೀಪಾದರಾಜರ ಆರಾಧನೆ.
ಶ್ರೀಪಾದರಾಜರು ಅಂತ ಅವರ ಹೆಸರು. ಆದರೆ ಅವರಿಗೆ ಬಂದಿರುವಂತಹ ಹೆಸರು, ಅವರ ಆಶ್ರಮ ನಾಮ ಲಕ್ಷ್ಮೀನಾರಾಯಣ ತೀರ್ಥರು ಅಂತ. ಲಕ್ಷ್ಮೀನಾರಾಯಣ ತೀರ್ಥರು ಅಂತ ಹೇಳಿದರೆ ಯಾರಿಗೂ ಗೊತ್ತಾಗೋದೇ ಇಲ್ಲ. ಶ್ರೀಪಾದರಾಜರು ಅಂತ ಹೇಳಿದ್ರೇ ಅರ್ಥವಾಗುತ್ತೆ. ಶ್ರೀಪಾದರಾಜರ ವೈಶಿಷ್ಟ್ಯ ಏನು ಅಂತ ಹೇಳಿದರೆ, ಯಾವ ಪುರಂದರದಾಸರು ವ್ಯಾಸರಾಜರನ್ನ ಕುರಿತು ಈಸು ಮುನಿಗಳಿದ್ದೇನು ಮಾಡಿದರು ವ್ಯಾಸಮುನಿ ಮಧ್ವ ಮತವನ್ನುದ್ಧರಿಸಿದ ಅಂತ. ಪಕ್ಷಧರ ಮಿಶ್ರನು ನಾನು ಓದಿದ್ದೆಲ್ಲ ವ್ಯಾಸರಾಜರು ಓದಿದ್ದಾರೆ, ನಾನು ಓದದೇ ಇದ್ದಿದ್ದು ಓದಿದ್ದಾರೆ. ಈ ಪಕ್ಷಧರ ಮಿಶ್ರನಿಗೆ ಪ್ರತಿಪಕ್ಷದಲ್ಲಿ ಪ್ರತಿವಾದಿಯಾಗಿ ಕೂಡುವವರು ಈ ನವೀನ ವ್ಯಾಸರಾದ ವ್ಯಾಸರಾಜರು ಬಿಟ್ಟರೆ ಇನ್ನೊಬ್ಬರಿಲ್ಲ ಅಂತ ಹೇಳ್ತಾರೆ. ಪ್ರತಿಪಕ್ಷದಿಂದ, ಪ್ರತಿವಾದಿಗಳಿಂದ, ಪರದೇಶೀಯರಿಂದ, ಪರಮತೀಯರಿಂದ ಹೊಗಳಲ್ಪಟ್ಟಂತಹ ವ್ಯಾಸರಾಜರ ವ್ಯಾಸರಾಜ ಗುರುಸಾರ್ವಭೌಮರನ್ನು ಜಗತ್ತಿಗೆ ಕೊಟ್ಟಂತಹ ಮಹಾನುಭಾವರು ಶ್ರೀಪಾದರಾಜರು. ಅಂದರೆ ಶ್ರೀಪಾದರಾಜರ ಮಹತ್ವ ಎಷ್ಟು ಅಂತ ನಾವು ಊಹಿಸಿಕೊಳ್ಳಬಹುದು. ಶ್ರೀಪಾದರಾಜರನ್ನು ವ್ಯಾಸರಾಜರು ಹೊಗಳ್ತಾರೆ. ಏನಂತ? ಮಹಿಮೆ ಸಾಲದೆ, ಇಷ್ಟೇ ಮಹಿಮೆ ಸಾಲದೆ, ಶ್ರೀಪಾದರಾಜರ ಮಹಿಮೆ ಸಾಲದೆ ಅಹಿಶಯನನ ಒಲುಮೆಯಿಂದ. ಶ್ರೀಪಾದರಾಜರು ಸನ್ಯಾಸಿಗಳು, ಆದರೂ ಅವರು ನಿತ್ಯವೂ ಅರವತ್ನಾಲ್ಕು ಭಕ್ಷ್ಯಗಳಿಂದ ಊಟವನ್ನು ಮಾಡ್ತಾ ಇದ್ರು, ಭಿಕ್ಷಾ ಸ್ವೀಕಾರ ಮಾಡ್ತಾ ಇದ್ರು ಅಂತ. ಸನ್ಯಾಸಿಗಳಾದವರು ವಿರಕ್ತರಾಗಿರಬೇಕು, ತಿಂಡಿ ಚಾಪಲ್ಯವನ್ನು ಬಿಟ್ಟಿರಬೇಕು ಅಂತ ಹೇಳ್ತಾರೆ. ಆದರೆ ಶ್ರೀಪಾದರಾಜರು ನಿತ್ಯವೂ ಅಷ್ಟು ಭಕ್ಷ್ಯಗಳಿಂದ ಊಟ ಮಾಡುವುದೇನು ಅಂತ ಯಾವ ಕಾಲದಲ್ಲೂ ಕೃತಯುಗ ಮೊದಲುಕೊಂಡು ಕಲಿಯುಗದವರೆಗೂ ಎಲ್ಲ ಯುಗಗಳಲ್ಲೂ ಎಲ್ಲ ಕಾಲದಲ್ಲೂ ಒಳ್ಳೆಯವರೂ ಇದ್ದಾರೆ, ಕೆಟ್ಟವರೂ ಇದ್ದಾರೆ. ಶ್ರೀಪಾದರಾಜರಲ್ಲಿರುವಂತಹ ದುಷ್ಟರು ಶ್ರೀಪಾದರಾಜರನ್ನು ಅಪಹಾಸ್ಯ ಮಾಡಿದರು. ಇವರೇನು ಸನ್ಯಾಸಿಗಳು, ಮೇಲ್ಕುಲಾವಿ ಮತ್ತು ವಜ್ರ ವೈಢೂರ್ಯ ರತ್ನ ಕವಚಗಳು ಇವೆಲ್ಲ ಹಾಕ್ಕೊಂಡಿದ್ದು ದಿನಾಲೂ ಅರವತ್ನಾಲ್ಕು ಭಕ್ಷ್ಯಗಳಿಂದ ಊಟ ಮಾಡೋದೇನು ಇವರು, ಇವರೇನು ಸನ್ಯಾಸಿಗಳು ಅಂತ ಅಂದಿನ ಕಾಲದ ದುಷ್ಟರು ಕುಹಕಿಗಳು ಶ್ರೀಪಾದರಾಜರನ್ನು ವ್ಯಾಖ್ಯಾನ ಮಾಡ್ತಾರೆ, ಕುವ್ಯಾಖ್ಯಾನ ಮಾಡ್ತಾರೆ. ಅದಕ್ಕೆ ಉತ್ತರವಾಗಿ ವ್ಯಾಸರಾಜರು ಹೇಳ್ತಾರೆ, ಮಹಿಮೆ ಸಾಲದೆ ಇಷ್ಟೇ ಮಹಿಮೆ ಸಾಲದೆ ಎಂಬುವ ಶ್ರೀಪಾದರಾಜರ ದೇವರನಾಮದಲ್ಲಿ ಹೀನ ನರರು ನಗಲು, ಶ್ರೀಪಾದರಾಜರು ಈ ರೀತಿಯಾಗಿ ಊಟ ಮಾಡಿದಾಗ ಅದರನ್ನು ನೋಡಿ ಹೀನ ನರರು ನಗಲು ಹಸಿರು ಮಾಡಿದ ಶ್ರೀಪಾದರಾಜರ ಮಹಿಮೆ ಸಾಲದೆ. ಆಗ ಶ್ರೀಪಾದರಾಜರೇನು ಮಾಡಿದ್ರಂತೆ, ತಾವು ತಿಮ್ಮಂತ ತಿಂದಂತಹ ಎಲ್ಲ ಭಕ್ಷ್ಯಭೋಜ್ಯ ಪದಾರ್ಥಗಳನ್ನು ಮತ್ತು ತೆಗೆದು ಬಾಯಿಯಿಂದ ಆಗಲೇ ಬಿಸಿ ಬಿಸಿಯಾಗಿ ಮಾಡಿಟ್ಟಿರುವ ಅಡಿಗೆಯಂತೆ ಎಲ್ಲ ಬೇರೆ ಬೇರೆ ಬೇರೆಯಾಗಿ ಒಂದು ಬಂಡೆ ಮೇಲೆ ಇಟ್ಟರಂತೆ. ಅದು ಶ್ರೀಪಾದರಾಜರ ಒಂದು ತಪಶಕ್ತಿ ಮಹಿಮೆ. ಅದಕ್ಕೆ ಮಹಿಮೆ ಸಾಲದೆ ಇಷ್ಟೇ ಮಹಿಮೆ ಸಾಲದೆ ಶ್ರೀಪಾದರಾಜರ ಮಹಿಮೆ ಸಾಲದೆ. ಇದು ಹೇಗೆ ಬಂತು ಶ್ರೀಪಾದರಾಜರಿಗೆ? ಅಹಿಶಯನನ ಒಲುಮೆಯಿಂದ, ಅಹಿ ಶೇಷಶಾಹಿಯಾದ ಭಗವಂತನ ಒಲುಮೆಯಿಂದ, ಅವನ ಅನುಗ್ರಹದಿಂದ ಶ್ರೀಪಾದರಾಜರು ಈ ರೀತಿಯಾಗಿ ಮಹಾಮಹಿಮೋನ್ ಮಹಿಮಾನ್ವಿತರಾಗಿ ಜಗತ್ತಿನಲ್ಲಿ ಪ್ರಸಿದ್ಧರಾಗಿ ಭಕ್ತರ ಮನೋಭೀಷ್ಟಗಳನ್ನು ನೆರವೇರಿಸ್ತಾ ಇದ್ದಾರೆ, ತೀರಿಸ್ತಾ ಇದ್ದಾರೆ ಅಂತೇಳಿ ವ್ಯಾಸರಾಜರು ಅವರ ದೇವರನಾಮದಲ್ಲಿ ಹೇಳ್ತಾರೆ. ಇಲ್ಲಿ ಶ್ರೀಪಾದರಾಜರು ಯಾಕೆ ಅಷ್ಟು ಸುಖವನ್ನು ಅನುಭವಿಸ್ತಾ ಇದ್ರು ಅಂತ ಹೇಳಿದರೆ, ಅವರಿಗೆ ಸುಖ ಪ್ರಾರಬ್ಧ ಇತ್ತು. ಸುಖ ಪ್ರಾರಬ್ಧವಾಗಲಿ ದುಃಖ ಪ್ರಾರಬ್ಧವಾಗಲಿ ಯಾರೇ ಆದರೂ ಅನುಭವಿಸಲೇಬೇಕು, ಸನ್ಯಾಸಿಗಳಾಗಲಿ ಗೃಹಸ್ಥರಾಗಲಿ ಯಾರೇ ಆಗಲಿ. ಆದರೆ ಮಹಾಜ್ಞಾನಿಗಳು ಅಪರೋಕ್ಷ ಜ್ಞಾನಿಗಳಾದ ಕಾರಣ ಶ್ರೀಪಾದರಾಜರಿಗೆ ಗೊತ್ತಿತ್ತು, ಇದು ನನ್ನ ಸುಖ ಪ್ರಾರಬ್ಧ, ಇದು ನಾನು ಅನುಭವಿಸಲೇಬೇಕು ಅಂತ. ಆದರೆ ಅನುಭವಿಸುವಾಗ ನಾನು ಅನುಭವಿಸುತ್ತಾ ಇದ್ದೇನೆ ಇದರನ್ನ ಅಂತ ಅಹಂಕಾರವನ್ನು ಬಿಟ್ಟು, ಮಮಕಾರವನ್ನು ಬಿಟ್ಟು, ಈ ಸುಖವೆಲ್ಲವೂ ಕೂಡ ನನ್ನ ಬಿಂಬರೂಪಿ ಭಗವಂತನಿಗೆ ನಾನು ಸಲ್ಲಿಸುವಂತಹ ಒಂದು ಸೇವೆ, ಇದು ಭಗವಂತನ ಪ್ರೀತ್ಯರ್ಥವಾಗಿ ನಾನು ಸ್ವೀಕಾರ ಮಾಡ್ತಾ ಇದ್ದೇನೆ ಅಂತ ಅಹಂಕಾರ ಮಮಕಾರ ರಹಿತವಾಗಿ ಸುಖ ಪ್ರಾರಬ್ಧ ಕಳೆದುಕೊಳ್ಳುವುದಕ್ಕಾಗಿ ಅವರು ಆ ಸುಖವನ್ನು ಭೋಗವನ್ನು ಅನುಭವಿಸಿದರು. ಆದ ಕಾರಣ ಅವರಿಗೆ ಯಾವ ಪಾಪ ಲೇಪವೂ ಅಂಟಲಿಲ್ಲ. ಅದು ಶ್ರೀಪಾದರಾಜರ ಒಂದು ಸನ್ಯಾಸದ ಹಿರಿಮೆ. ಸನ್ಯಾಸ ಅಂಬುವುದು ವೈ ವೈರಾಗ್ಯ ಇರಬೇಕು ಸನ್ಯಾಸದಲ್ಲಿ. ಶ್ರೀಪಾದರಾಜರು, ವ್ಯಾಸರಾಜರು, ವಾದಿರಾಜರು, ಅವರ ಗುರುಗಳಾದ ಮಧ್ವಾಚಾರ್ಯರವರೆಗೂ ಅವರ ಪರಂಪರೆಯಲ್ಲಿ ಬಂದಿರುವಂತಹ, ಮಾಧ್ವ ಪರಂಪರೆಯಲ್ಲಿ ಬಂದಿರುವಂತಹ ಮಹಾನುಭಾವರೆಲ್ಲರೂ ಕೂಡ ಏನು ಸನ್ಯಾಸಿಗಳಿಗೆ ವೈರಾಗ್ಯ ಇರಬೇಕು ಎಂಬುವುದನ್ನು, ಜ್ಞಾನ ಭಕ್ತಿ ವೈರಾಗ್ಯ ಇರಬೇಕು ಎಂಬುದನ್ನು ಅವರವರ ಯೋಗ್ಯತಾನುಸಾರವಾಗಿ ಪೂರ್ಣವಾಗಿ ಉಳ್ಳಂತಹ ಮಹಾನುಭಾವರು. ಹಾಗೆ ಅವರಲ್ಲಿ ಶ್ರೀಪಾದರಾಜರು ಮಹಾನುಭಾವರು ಒಬ್ಬರು. ಆ ಸುಖ ಪ್ರಾರಬ್ಧವನ್ನು ಭಗವಂತನ ಪ್ರೀತ್ಯರ್ಥವಾಗಿ ಅನುಭವಿಸಿದರೆ ಹೊರತು ನಾನು ಅನುಭವಿಸುತ್ತಾ ಇದ್ದೇನೆ ಅಂತ ಅಹಂಕಾರದಿಂದ ಅನುಭವಿಸಲಿಲ್ಲ. ಆದ ಕಾರಣ ಅವರ ಸನ್ಯಾಸ ಧರ್ಮಕ್ಕೆ ಯಾವ ಧಕ್ಕೆಯೂ ಬರಲಿಲ್ಲ. ಇನ್ನು ಶ್ರೀಪಾದರಾಜರ ಮಹಿಮೆ ಹೇಳ್ತಾ ಹೋದರೆ ಎಷ್ಟು ದಿನಗಳಾದರೂ ಹೇಳಬಹುದು ಮಹಾನುಭಾವರು. ಆದರೆ ಅವರ ಚರಮ ಶ್ಲೋಕ ಒಂದು ಅನ್ನು ಹೇಳಿ ನಾನು ಈ ಲಘು ಉಪನ್ಯಾಸವನ್ನು ಮುಗಿಸುತ್ತೇನೆ.
ಧ್ರುವಾಂಶ ಸಂಭೂತರಲ್ವಾ?
ಕಾಲೇ ಫಲತಿ ಸುರದ್ರುಹು ಚಿಂತಾಮಣಿರಪಿ ಯಾಚನೆ ದಾತ ವರ್ಷತಿ ಸಕಲ ವರ್ಷತಿ ಸಕಲಮಭೀಷ್ಟಂ ದರ್ಶನ ಮಾತ್ರಾತ್ ಶ್ರೀಪಾದರಾಣ್ಮುನಿ. ಕಾಲೇ ಫಲತಿ ಸುರದ್ರುಹು ಚಿಂತಾಮಣಿರಪಿ ಯಾಚನೆ ದಾತ. ದೇವಲೋಕದಲ್ಲಿರುವಂತಹ ಕಲ್ಪವೃಕ್ಷ ಕಾಲಕಾಲದಲ್ಲಿ ಏನು ಬಿಡಬೇಕೋ ಅವುಗಳನ್ನು ಬಿಟ್ಟು ಕೇಳಿದ್ದನ್ನು ಕೊಡುವಂತಹದ್ದು ಕಲ್ಪವೃಕ್ಷ ದೇವಲೋಕದಲ್ಲಿ. ಚಿಂತಾಮಣಿಯು ಯಾಚನೆ ಕೇಳಿದರೆ ಹೊರತು ಕೊಡೋದಿಲ್ಲ ಅವು. ಆದರೆ ವರ್ಷತಿ ಸಕಲಮಭೀಷ್ಟಂ ದರ್ಶನ ಮಾತ್ರ ಶ್ರೀಪಾದರಾಣ್ಮುನಿ. ಶ್ರೀಪಾದರಾಜರ ದರ್ಶನ ಮಾತ್ರದಿಂದ ಶ್ರೀಪಾದರಾಜರು ವರ್ಷತಿ ಸಕಲಮಭೀಷ್ಟಂ, ನಮ್ಮ ಮನೋಭೀಷ್ಟಗಳನ್ನೆಲ್ಲ ವರ್ಷಿಸಿ ಬಿಡ್ತಾರೆ, ಬೇಕು ವೃಷ್ಟಿಯಂತೆ ನಮಗೆ ಅನುಗ್ರಹವನ್ನು ಮಾಡ್ತಾರೆ. ಇದು ಶ್ರೀಪಾದರಾಜರ ದರ್ಶನ ಮಾತ್ರದಿಂದ. ಭಾಗವತದಲ್ಲಿ ಹೇಳ್ತಾನೆ ಕೃಷ್ಣ, ನ ಹೆಮ್ಮೆಯಾನಿ ತೀರ್ಥಾನಿ ನ ಮೃಚ್ಚಿಲಾಮಯಾಹ ತೇ ಪುನಂತಿ ಗುರುಕಾಲೇನ ದರ್ಶನಾದೇವ ಸಾಧವಃ. ತೀರ್ಥಕ್ಷೇತ್ರ ಮೂರ್ತಿಗಳಲ್ಲಿರುವ ಪ್ರತಿಮೆಗಳು, ಜಲಗಳು ಬಹಳ ಕಾಲ ಆದ ಮೇಲೆ ನಮ್ಮನ್ನು ಪುನೀತರನ್ನಾಗಿ ಮಾಡುತ್ತೆ. ಆದರೆ ದರ್ಶನಾದೇವ ಸಾಧವ, ಸಾಧು ಸಜ್ಜನರ ದರ್ಶನ ಮಾತ್ರದಿಂದ ನಾವು ಪುನೀತರಾಗುತ್ತೇವೆ ಎಂಬುವ ಭಾಗತ ಭಾಗವತದ ವಾಕ್ಯಕ್ಕೆ ಮೂರ್ತಿಯಾಗಿ ಮೂರ್ತಿಮತ್ತಾಗಿ ಇರುವವರು ಶ್ರೀಪಾದರಾಜರು, ಶ್ರೀಪಾದರಾಜರ ಮೂಲ ಬೃಂದಾವನ. ಹಾಗಾಗಿ ಶ್ರೀಪಾದರಾಜರ ದರ್ಶನ, ಅವರ ದರ್ಶನ ಅಂದರೆ ಇವತ್ತು ಅವರು ನಮಗೆ ಲಭ್ಯವಿಲ್ಲ. ಅವರ ಗ್ರಂಥಗಳ ದರ್ಶನ, ಅವಲೋಕನ, ಅಧ್ಯಯನ, ಅಧ್ಯಾಪನ, ಶ್ರೀಪಾದರಾಜರ ಮೂಲ ಬೃಂದಾವನ ದರ್ಶನ ಮಾತ್ರದಿಂದಲೇ ನಮ್ಮ ಮನೋಭೀಷ್ಟಗಳೆಲ್ಲ ಮತ್ತು ಮೃಷ್ಟಾನ್ನ ಸಿಗತ್ತೆ. ಶ್ರೀಪಾದರಾಜರ ಹೆಸರು ಹೇಳಿದರೆ ಸಾಕು, ಮೃಷ್ಟಾನ್ನ ಸಿಗತ್ತೆ. ಮೃಷ್ಟಾನ್ನ ಅಂತ ಹೇಳಿದರೆ ಲೌಕಿಕವಾದ ಮೃಷ್ಟಾನ್ನ ಭಕ್ಷ್ಯಭೋಜ್ಯಗಳಿಂದ ಅಲ್ಲದೆ, ಮೃಷ್ಟಾನ್ನ ಅಂದರೆ ಉತ್ಕೃಷ್ಟನಾದ ಸರ್ವೋತ್ತಮನಾದ ಅಪ್ರಾಕೃತನಾದ ಭಗವಂತನನ್ನು ತಿಳಿಸಿಕೊಡುವಂತಹ ಜ್ಞಾನ ಎಂಬುವಂತಹ ಶುದ್ಧವಾದ ಸಾತ್ವಿಕವಾದ ಅನ್ನ ಶ್ರೀಪಾದರಾಜರ ದರ್ಶನದಿಂದ ಸಿಗತ್ತೆ ಅಂತ ಹೇಳ್ತಾ, ಶ್ರೀಪಾದರಾಜರಿಗೆ ಅವರು ರಾಜರು ಅಂತ ಯಾಕೆ ಕರೆದರು ಅಂತ ಹೇಳಿದರೆ, ಅವರು ಧ್ರುವಾಂಶ, ಧ್ರುವರಾಜರ ಅಂಶರು ಅಂತ ನಮಗೆ ಪ್ರಸಿದ್ಧವಾಗಿದೆ. ಅಂತಹ ಧ್ರುವಾಂಶ ಸಂಭೂತರೆಂದು ಪ್ರಸಿದ್ಧರಾದಂತಹ ರಾಜತ್ರಯರಲ್ಲಿ ಮೊಟ್ಟ ಮೊದಲನೆಯವರಾದಂತಹ ವ್ಯಾಸರಾಜರೆಂಬ ದೊಡ್ಡ ರತ್ನವನ್ನು ಜಗತ್ತಿಗೆ ಕೊಟ್ಟಂತಹ ಮಹಾನುಭಾವರಾದ ಶ್ರೀಪಾದರಾಜರ ಆರಾಧನಾ ಸಂದರ್ಭದಲ್ಲಿ ಅವರನ್ನು ಈ ಎರಡು ಮಾತುಗಳಿಂದ ಸ್ಮರಿಸಿ, ಎಲ್ಲರಿಗೂ ಕೂಡ ನಮ್ಮ ಪಾಠದ ಸದಸ್ಯರೇನಿದ್ದಾರೆ ಮತ್ತು ಯಾರ್ಯಾರು ಮಧ್ವ ಮತಾನುಯಾಯಿಗಳಾಗಿದ್ದಾರೆ, ಯಾರು ಸದ್ಭಕ್ತರಾಗಿದ್ದಾರೆ, ಅವರೆಲ್ಲರಿಗೂ ಕೂಡ ಶ್ರೀಪಾದರಾಜ ತೀರ್ಥ ಗುರುವಂತರ್ಗತ ಭಾರತೀರಮಣ ಮುಖ್ಯಪ್ರಾಣ ಅಂತರ್ಗತ ರಂಗವಿಠಲ ಭಿನ್ನ ಗೋಪಿನಾಥ ದೇವರು ಐಹಿಕವಾದ ಸಕಲ ಸಂಪತ್ತು ಕೊಟ್ಟು ದೈವಿ ಸಂಪತ್ತಾದಂತಹ ಜ್ಞಾನ ಭಕ್ತಿ ವೈರಾಗ್ಯ ಅನುಗ್ರಹಿಸಲಿ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.